ಗುರುಭ್ಯೋ ನಮಃ. ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಶ್ರೀ ವೇದವ್ಯಾಸಾಯ ನಮಃ. ಲಕ್ಷ್ಮೀ ಹಯಗ್ರೀವಾಯ ನಮಃ. ಲಕ್ಷ್ಮೀ ವೆಂಕಟೇಶಾಯ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭವ್ಯಕ್ತಮರೋಗತಃ ಅಜಾಡ್ಯಂ ವಾಕ್ಪಟತ್ಪಂಚ ಹನುಮತ್ಸ್ಮರಣಾದ್ ಭವೇತ್. ಪ್ರಥಮೋ ಹನುಮನ್ನಾಮೋ ದ್ವಿತೀಯೋ ಭೀಮೇವ ಚ ಪೂರ್ಣ ಪ್ರಜ್ಞ ತೃತೀಯಶ್ಚೋ ಭಗವತ್ ಕಾರ್ಯ ಸಾಧಕ. ನಾವು ಮಾಡ್ತಕ್ಕಂಥ ಕೆಲಸದಲ್ಲಿ ಹನುಮಂತ ದೇವರು, ಭೀಮಸೇನ ದೇವರು, ಮಧ್ವರಾಯರು, ಗುರುಗಳಾಗಿರ್ತಕ್ಕಂಥ mantralaya ಪ್ರಭು ರಾಘವೇಂದ್ರ ತೀರ್ಥರು ಸಂಪೂರ್ಣವಾಗಿ ಪ್ರತಿಯೊಬ್ಬರಿಗೂ ಆರೋಗ್ಯ, ಭಾಗ್ಯ, ಧನ, ಧಾನ್ಯ ಸಮೃದ್ಧಿ ಆಗಿಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ಈ ದಿನ ವಿಶೇಷವಾಗಿರ್ತಕ್ಕಂಥ ದಿನ. ಏನಪ್ಪ ವಿಶೇಷ ಅಂತಂದರೆ, 500 ವರ್ಷಗಳ ಹಿಂದೆ ರಾಮದೇವರನ್ನು ಪ್ರತಿಷ್ಠಾಪನೆ ಮಾಡಬೇಕು, ರಾಮದೇವರು ಇದ್ದಿದ್ದು ಅವತ್ತಿನ ದಿವಸ ಮಾಡಬೇಕು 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 ಅಂತ ಇನ್ನೂ ಆಗ್ತಾಯಿರಲಿಲ್ಲ. ಆದರೆ ಭಗವಂತ ಯಾವ ರೀತಿ ಯಾವಾಗ ಬರಬೇಕೋ ಅದು ಯಾವಾಗ ಬರ್ತಾನೋ ಹೇಗೆ ಬರ್ತಾನೋ ಏನು ಹೇಳೋಕ್ಕೆ ಆಗಲ್ಲ. ಅದಕ್ಕೋಸ್ಕರವಾಗಿ ಇದೇ 22ನೇ ತಾರೀಕು ಸಾಕ್ಷಾತ್ ಅಯೋಧ್ಯೆಯಲ್ಲಿ ನಮ್ಮ ಭರತಖಂಡ ಜಂಬೂದ್ವೀಪೆ ದಂಡಕಾರಣ್ಯ ಗೋದಾವರಿಯ ದಕ್ಷಿಣೆ ತೀರೆ ಶಾಲಿವಾನಸಿಗೆ ಬೌದ್ಧ ಅವತಾರೆ ಈ ರಾಮಕ್ಷೇತ್ರದಲ್ಲಿ, ಇಂಥ ರಾಮಕ್ಷೇತ್ರದಲ್ಲಿ ಸಾಕ್ಷಾತ್ ರಾಮದೇವರೇ ಬರ್ತಾ ಇದ್ದಾರೆ ಅಂತೇಳಿ ಎಷ್ಟು ಆನಂದ ಅಲ್ವಾ ಅಂತ ರಾಮದೇವರು ವಿಶೇಷವಾಗಿ ಈ ದಿನ ಭರತಖಂಡದಲ್ಲಿ ವಿಶೇಷವಾಗಿ ಬಂದು ಈ ಎಲ್ಲ ಜನಗಳಿಗೆ ಪ್ರತಿಯೊಬ್ಬ ಜೀವರಾಶಿಗಳು 84 ಲಕ್ಷ ಜೀವರಾಶಿಗಳಲ್ಲೂ ಆ ರಾಮದೇವರು ಬಂದು ನಿಂತ್ಕೊಂಡು ಎಲ್ಲರೂ ನುಡಿಸಿ ಭಗವಂತನಲ್ಲಿ ವಿಶೇಷ ಅನುಗ್ರಹ ಮಾಡ್ತಕ್ಕಂಥವ್ರು. ಅದರಲ್ಲೂ ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ಕೃತಯುಗ, ತ್ರೇತಾಯುಗ, ದ್ವಾಪರ, ಕಲಿ ಇಂಥ 4 ಯುಗದಲ್ಲೂ ವಿಶೇಷವಾಗಿ ಭಗವಂತ ವಿಷಯ ಅವತಾರ ಮಾಡಿರ್ತಕ್ಕಂಥದ್ದು. ತ್ರೇತಾಯುಗದಲ್ಲಿ ರಾಮದೇವರು ಅವತಾರ ಮಾಡ್ತಾ ಇದ್ದಾಗ ಬಹಳ ವಿಶೇಷವಾಗಿರ್ತಕ್ಕಂಥ ದಿನಗಳಂತ ಅಂತ ತ್ರೇತಾಯುಗದಲ್ಲಿ ಒಂದೊಂದು 64 84 ಜೀವರಾಶಿಗಳು ಮಾತಾಡ್ತಾ ಇದ್ದಂತಾಗ ಹೇಗೆ ಗಿಡ ಮರ ಪಕ್ಷಿಗಳು ಪ್ರತಿಯೊಂದೂ ಮಾತಾಡೋದಂತೆ. ಅಂಥ ಮಹಾನುಭಾವರು ರಾಮದೇವರು. ರಾಮದೇವರು ನಾನೇ ರಾಮ ಅಂತ ಹೇಳ್ಕೊಂಡಿಲ್ಲ ಅವರು. ಅದಕ್ಕೋಸ್ಕರವಾಗಿ ಆ ರಾಮದೇವರು ಇಂಥ ದಿವಸ ಬರ್ತಾರೆ ಅಂತ ಹೇಳಿದ್ರೆ ಅದಕ್ಕೆ ತಾತಯ್ಯ ಅಂತ ಒಬ್ಬರಿದ್ದರು. ತಾತಯ್ಯನವರು ಇವಾಗಲೂ ಬರ್ದಿಯಾರವರು. ಅವ್ರು ಬರೆದಿರೋದು ಗ್ರಂಥಗಳಲ್ಲಿ ನೋಡಬೇಕು ಅಂತಂದರೆ ಇಂಥ ಅವರು ಬರ್ತಾರೆ, ಅವರು ಬಂದು ಅವರೇ ಪ್ರಧಾನಿ ಆಗ್ತಾರೆ ಅಂತ ಅವರು ವಿಶೇಷವಾಗಿ ನಮ್ಮ ರಾಮದೇವರನ್ನು ತಂದು ಪ್ರತಿಷ್ಠೆ ಮಾಡೇ ಮಾಡ್ತಾರೆ, ಅಯೋಧ್ಯೆಯನ್ನು ವಿಶೇಷವಾಗಿ ಅನುಗ್ರಹ ಮಾಡ್ತಾರೆ ಅಂತ ಹೇಳೋದು. ಅದೇ ರೀತಿಯಾಗಿ ಅಂತಹ ಮಹಾನುಭಾವರಾಗಿರ್ತಕ್ಕಂಥ ರಾಮದೇವರು ಭೂ ವೈಕುಂಠಪತಿಯಾಗಿರ್ತಕ್ಕಂಥ ಹೆಂಗೆ ಶ್ರೀನಿವಾಸ ದೇವರು ಅವತಾರ ಮಾಡಿದರು, ಅದೇ ರೀತಿಯಾಗಿ ಇಂಥ 2024ರಲ್ಲಿ ರಾಮದೇವರು ಅವತಾರ ಮಾಡ್ತಾ ಇದ್ದಾರೆ ಅಂತ ಎಷ್ಟು ಆನಂದ ಅಲ್ವಾ.
ಅದಕ್ಕೋಸ್ಕರವಾಗಿ ಇಂಥ ಗುರುಗಳ, ಇಂಥ ಹನುಮಂತ ದೇವರ ವಿಶೇಷ ಅನುಗ್ರಹ. ಯಾಕೆಂದರೆ ಎಲ್ಲಿ ರಾಮದೇವರು ಇರ್ತಾರೋ ಅಲ್ಲಿ ಸೀತಾದೇವಿ ಇರ್ತಾಳೆ, ಎಲ್ಲಿ ಸೀತಾದೇವಿ ಇರ್ತಾಳೋ, ಸೀತಾರಾಮದೇವರು ಎಲ್ಲಿರ್ತಾರೋ ಅಲ್ಲಿ ಸಾಕ್ಷಾತ್ ಹನುಮಂತ ದೇವರು ಇರ್ತಾರೆ. ಅಂಥ ಹನುಮಂತ ದೇವರು ವಿಶೇಷವಾಗಿ ಪ್ರತಿಯೊಬ್ಬರಿಗೂ ಆರೋಗ್ಯ ಭಾಗ್ಯ ಕೊಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳೋ. ಇಂಥ ಸಮಯ, ಇಂಥ ಸುದಿನ ಯಾವತ್ತೂ ಸಿಗಲ್ಲ. ಇಂತಹ ಬಹಳ ವಿಶೇಷವಾಗಿರ್ತಕ್ಕಂಥ ಸುದಿನ ಇದು. ಅಂಥ ಸುದಿನದಲ್ಲಿ ಆ ಭಗವಂತ ಎಲ್ಲರೂ ಕೇಳಿದಿರ್ತಕ್ಕಂಥ, ಯಾರು ಏನು ಕೇಳ್ತಾರೋ ಇಷ್ಟಾರ್ಥಗಳೆಲ್ಲ ಕೊಡ್ತಕ್ಕಂಥ ಭಾಗ್ಯ ಕೊಡಲಿ. ಅದೇ ರೀತಿಯಾಗಿ ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ mantralaya ಪ್ರಭು ರಾಘವೇಂದ್ರ ತೀರ್ಥರು ಸಾಕ್ಷಾತ್ ರಾಮದೇವರನ್ನು ಪ್ರತಿದಿನ ಪೂಜೆ ಮಾಡೋರು. ಮೂಲ ರಾಮದೇವರನ್ನು ಪ್ರತಿದಿನ ಪೂಜೆ ಮಾಡೋರು. ರಾಮದೇವರು ಬಂದು ಅವರ ಹತ್ರ ಮಾತಾಡೋರಂತೆ, ಪಾ ಏನೋ ಏನೋ ಅಂತ. ಅಂಥದ್ರಲ್ಲಿ ಆ ರಾಮದೇವರು ಏನು ಕೇಳ್ತಾರೋ, ಭಗವಂತ rayaru ಏನು ಕೇಳ್ತಾರೋ ಅದನ್ನೆಲ್ಲ ಈಡೇರಿಸೋರಂತಾರೆ. ಅಂಥ ಮಹಾನುಭಾವರು ರಾಘವೇಂದ್ರ ಸ್ವಾಮಿಗಳು. ಯಾಕೆ ಹೆಂಗೆ ಬರ್ತಾರೆ rayaru, ರಾಯರ ಹತ್ರ ಹೆಂಗೆ ಬರ್ತಾರೆ ರಾಮದೇವರು ಅನ್ನೋದಕ್ಕೆ ಪ್ರಶ್ನೆ, ಒಂದು ವಿಶೇಷವಾಗಿರ್ತಕ್ಕಂಥ ಪ್ರಶ್ನೆ ಇದು. ಕೃತಯುಗದಲ್ಲಿ ಸಾಕ್ಷಾತ್ ಪ್ರಹ್ಲಾದರಾಜರಾದಾಗ ನರಸಿಂಹದೇವರು ಅವತಾರ ಮಾಡಿದರು. ಆ ನರಸಿಂಹದೇವರು ಅವತಾರ ಮಾಡಿದಾಗ ಕೇಳಿದ್ರಂತೆ ಭಗವಂತನ ಪ್ರಹ್ಲಾದರಾಜರನ್ನ, ಅಪ್ಪ ಏನು ಬೇಕೋ ನೀನು ಕೇಳು ಅಂತ ಕೇಳಿದ್ರಂತೆ. ಆಗ ಕೇಳಿದ್ರಂತೆ ಪ್ರಹ್ಲಾದರಾಜ, ನನಗೇನು ಬೇಡಪ್ಪ ಅಂದ್ರಂತೆ. ಇಲ್ಲ, ನಿನ್ನ ಏನು ಬೇಕೋ ಕೇಳಲೇಬೇಕು ಅಂದರೆ. ಅದಕ್ಕೋಸ್ಕರವಾಗಿ ಪ್ರಹ್ಲಾದರಾಜ ಕೇಳಿದ್ರಂತೆ, ನಾನು ಇನ್ನೂ ಒಂದು ಜನ್ಮ ಇತ್ತು ಅಂದರೆ ನಾನು ಅವತಾರ ಮಾಡಿ ನಾನು ನನ್ನ ಯಾರ್ಯಾರು ನನ್ನ ಹೆಸರು ಹೇಳ್ತಾರೋ ಅವ್ರನ್ನೆಲ್ಲ ನಿನ್ನ ಹತ್ರ ಕರ್ಕೊಂಬರ್ತೀನಿ, ಅವ್ರನ್ನೆಲ್ಲ ಉದ್ಧಾರ ಮಾಡಬೇಕಪ್ಪ ಅಂದ್ರಂತೆ. ಆಯ್ತಪ್ಪ ತಥಾಸ್ತು ಅಂದ್ರಂತೆ. ಅದೇ ರೀತಿಯಾಗಿ ನರಸಿಂಹದೇವರು ವಿಶೇಷವಾಗಿ ತಥಾಸ್ತು ಅಂದಾಗ ಪ್ರಹ್ಲಾದ ಕಲಿಯುಗದಲ್ಲಿ ವಿಶೇಷವಾಗಿ ರಾಘವೇಂದ್ರ ಸ್ವಾಮಿಗಳು ವಿಶೇಷ ಅವತಾರ ಮಾಡಿದರು. ಅದರಲ್ಲೂ ಶಂಕುಕರ್ಣನಾಗಿದ್ದರು, ವ್ಯಾಸರಾಜರಾಗಿದ್ದರು, ಬಾಹ್ಲೀಕರಾಗಿದ್ದರು, ವ್ಯಾಸರಾಜರಾದರು. ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ mantralaya ಪ್ರಭು ರಾಘವೇಂದ್ರ ತೀರ್ಥ ಸ್ವಾಮಿಗಳು ವಿಶೇಷವಾಗಿ ಅನುಗ್ರಹ ಮಾಡ್ತಕ್ಕಂಥ ಭಾಗ್ಯ ಪ್ರತಿಯೊಬ್ಬರಿಗೂ ಕೊಟ್ಟರು. ಅದಕ್ಕೋಸ್ಕರವಾಗಿ ಮಂತ್ರಾಲಯದಲ್ಲಿ ರಾಘವೇಂದ್ರ ಸ್ವಾಮಿಗಳು ಮೂಲರಾಮದೇವರನ್ನು ಪೂಜೆ ಮಾಡಿ ಪ್ರತಿದಿನ ಪೂಜೆಯನ್ನು ಮಾಡ್ತಾಯಿದ್ರು. ಅವರು ಪೂಜೆ ಮಾಡಬೇಕಾದ್ರೆ ಅವರು 700 ವರ್ಷ ಆಯುಸ್ಸು ಅವರಿಗೆ, ರಾಘವೇಂದ್ರ ಸ್ವಾಮಿಗಳಿಗೆ. ಆ ರಾಘವೇಂದ್ರ ಸ್ವಾಮಿ 700 ವರ್ಷ ಆಯುಸ್ಸಲ್ಲಿ ಇದೇ ಫಾಲ್ಗುಣ ಮಾಸದಲ್ಲಿ ಅವರಿಗೆ 402 ವರ್ಷ ಆಗುತ್ತೆ ಅವರಿಗೆ. ಅದಕ್ಕೋಸ್ಕರವಾಗಿ ರಾಘವೇಂದ್ರ ಸ್ವಾಮಿಗಳ ಪೂಜೆಯನ್ನು ಮಾಡ್ತಾ ಇದ್ದಾಗ ಕೇಳೋರಂತೆಲ್ಲ, ಅದಕ್ಕೂ rayaru ಬೃಂದಾವನಸ್ಥರಾದರು. ಪ್ರತಿದಿನ ಈಗಲೂ ರಾಘವೇಂದ್ರ ಹೆಸರು ಸಾಕಂತ ಏನು ಕೇಳಿದ್ರು ವರ ಭಗವಂತ ಕೊಡ್ತಾ ಇದ್ದಂತೆ. ಅದಕ್ಕೋಸ್ಕರವಾಗಿ ರಾಯರ ಪ್ರದಕ್ಷಿಣೆ, ರಾಯರಿಗೆ ರಥದಲ್ಲಿ ರಾಯರನ್ನ ಕೂಡಿಸ್ತೀವಿ ನಾವು. ರಥದಲ್ಲಿ ರಾಯರು ಕೂಡಿಸಲ್ಲ ನಾವು, ಪ್ರಹ್ಲಾದ ರಾಜನ ಕೂಡಿಸೇ ಮೆರವಣಿಗೆ ಮಾಡ್ತಾರೆ. ಅದಕ್ಕೋಸ್ಕರವಾಗಿ ಅವ್ರು ಮೆರೆಸ್ತೀರಿ ಅಂತ ಹೇಳಿದ ಯಾರನ್ನ? ಪ್ರಹ್ಲಾದ ರಾಜನ. ಪ್ರಹ್ಲಾದ ರಾಜರೇ ಕೂತ್ಕೊಂಡು ಮೆರವಣಿಗೆಯಲ್ಲಿ ಪ್ರಹ್ಲಾದ ರಾಜನ ಇವರೆಲ್ಲ ಯತಿಗಳು, rayaru ಯತಿಗಳಾಗಿರ್ತಾರೆ, ಪ್ರಹ್ಲಾದ ಬೆರೆಸ್ತಾ ಇದ್ದಾರೆ. ಅಂಥ ಮಹಾನುಭಾವರು ಗುರುಗಳು. ವಿಶೇಷವಾಗಿ ಅವರ ಒಂದು ಮನಸ್ಮರಣೆ ರಾಯರೇ ಅಂದರೆ ಸಾಕಂತ ಇರ್ತಕ್ಕಂಥ ಕಷ್ಟ ಎಲ್ಲ ಪರಿಹಾರ ಆಗುತ್ತದೆ. ಅದರ ಮಂತ್ರಾಕ್ಷತೆಯಲ್ಲಿ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಯಾಕೆಂದರೆ ರಾಯರ ಸ್ತೋತ್ರದಿಂದ ಪ್ರತಿದಿನ ರಾಯರ ಸ್ತೋತ್ರವನ್ನು 40 ಏಕಾದಶಿ ದಿವಸ 48 ಸರಿ ರಾಯರ ಒಂದು ಸ್ತೋತ್ರವನ್ನು ಮಾಡಿ ಮಂತ್ರಾಕ್ಷತೆಯನ್ನು ಮಾಡಿ ಆ ಮಂತ್ರಾಕ್ಷತೆಯಿಂದ ರಾಯರಿಗೆ ಅಷ್ಟೋತ್ತರವನ್ನು ಮಾಡಿ ಆ ಮಂತ್ರಾಕ್ಷತೆಯನ್ನು ತಗೊಂಡಾಗ ನಮಗೆ ಏನಾಗುತ್ತೆ ಅಂತ ಹೇಳಿದ್ರೆ ಇರ್ತಕ್ಕಂಥ ರೋಜ ರುಜು ರೋಗಗಳೆಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಅದಕ್ಕೋಸ್ಕರವಾಗಿ ಭಗವಂತನಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳ ಹೆಸರಲ್ಲೇ ಹೇಳ್ತಕ್ಕಂತೆ, ಬೇಡಿದ ವರವ ಕೊಡುವ ಭಕ್ತರ ತಪ್ಪು ನೋಡದೆ ಬಂದು ಪೊರೆವ ಅಂತ ಭಗವಂತ ಏನು ಕೇಳಿದ್ರು ವರ ಕೊಡ್ತಕ್ಕಂಥವನು ಭಗವಂತ. ಅವರೇ ಗುರುಗಳು. ಅವರ ಗುರುಗಳ ಒಂದು ಸ್ಮರಣೆಯನ್ನು ಮಾಡಿದಾಗ ಅದಕ್ಕೋಸ್ಕರ ದಾಸರು ಹೇಳ್ತಾರೆ, ಗುರುವಿನ ಗುಲಾಮನಾಗುವ ತನಕ ದೊರೆಯ ದಂಡ ಮುಕುತಿ. ಭಗವಂತನ ದಯ ಬೇಕಾದ್ರೆ ಅಂಥ ಗುರುಗಳ ದಯ ಆಗಬೇಕು, ಗುರುಗಳ ಅನುಗ್ರಹ ಆಗಬೇಕು. ಆ ಗುರುಗಳ ವಿಶೇಷವಾಗಿ ಪ್ರತಿಯೊಬ್ಬರಿಗೂ ರಾಘವೇಂದ್ರ ಸ್ವಾಮಿಗಳು ಅಂಥ ಸೀತಾ ಲಕ್ಷ್ಮಣ ಭರತ ಶತ್ರುಘ್ನ ಹನುಮ ಸಮೇತರಾಗಿರ್ತಕ್ಕಂಥ ಆ ಭಗವಂತ ಪ್ರತಿಯೊಬ್ಬರಿಗೂ ಆರೋಗ್ಯ ಭಾಗ್ಯ ಧನ ಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಚೆನ್ನಾಗಿ ಕಾಪಾಡಲಿ. ಇದನ್ನು ಈ ಟಿವಿಯನ್ನು ಯಾರು ನೋಡ್ತಾರೋ ಅವ ಭಗವಂತ ಅವರಿಗೆಲ್ಲ ವಿಶೇಷವಾಗಿ ಅನುಗ್ರಹ ಮಾಡಲಿ. ಎಲ್ಲ ಭಗವಂತನ ಅನುಗ್ರಹ, ಗುರುಗಳ ಅನುಗ್ರಹ, ರಾಮದೇವರ ಅನುಗ್ರಹ ಸಂಪೂರ್ಣವಾಗಿ ಆಗಲಿ ಅಂತೇಳಿ ವಿಶೇಷವಾಗಿ ಭಕ್ತರಲ್ಲಿ ಪ್ರಾರ್ಥನೆ ಮಾಡ್ಕೊತಾ ಇದ್ದೀನಿ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೇ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಇದೇ ರೀತಿಯಾಗಿ ಹೆಂಗೆ ಭೂ ವೈಕುಂಠಪತಿ ಶ್ರೀನಿವಾಸ ದೇವರು ಏಳು ಬೆಟ್ಟದ ಒಡೆಯ ಆ ಥರ ಆದ್ನೋ ಅದೇ ರೀತಿಯಾಗಿ ಅಯೋಧ್ಯೆಯಲ್ಲಿ ಸಾಕ್ಷಾತ್ ರಾಮದೇವರೇ ಅವತಾರ ಮಾಡಿದ್ದಾರೆ ಇವತ್ತು. ಅದು ಬಹಳ ವಿಶೇಷವಾಗಿರ್ತಕ್ಕಂಥ ಸಂತೋಷ. ಯಾಕೆಂದರೆ ರಾಮ ಜನ್ಮಭೂಮಿ, ರಾಮ ಭಗವಂತ ವಿಶೇಷವಾಗಿ ಪ್ರತಿಯೊಬ್ಬರಿಗೂ ಅನುಗ್ರಹ ಮಾಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ಕೊಂಡು ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.